ನೀವು ಒಂದು ಗಟ್ಟಿ ನಿರ್ಧಾರವನ್ನು ಮಾಡ್ತೀರಿ. ನಾನು ದಿನಾಲೂ ಸಿಕ್ಕಾಪಟ್ಟೆ ಓದಬೇಕು, ನಾನು ಓದುವಂಥ ಪ್ರತಿಯೊಂದು ವಿಷಯದಲ್ಲೂ ನೈಂಟಿ ಫೈವ್ಗಿಂತ ಕಡಿಮೆ ಮಾರ್ಕ್ಸ್ ಒಟ್ಟೆ ಬರಬಾರ್ದು, ಆ ರೀತಿಯಾಗಿ ನಾವು ಓದಬೇಕು. ಮತ್ತು ನನ್ನ ಮೇಲೆ ನನ್ನ ತಂದೆ ತಾಯಿಗಳು ಯಾವ ರೀತಿ ಕನಸನ್ನು ಇಟ್ಕೊಂಡಿದ್ದಾರೆ ಅವೆಲ್ಲವನ್ನು ಈಡೇರಿಸುವಂತೆ ನಾನು ಓದಬೇಕು. ಅದಕ್ಕಾಗಿ ಪ್ರತಿದಿನ ದಿನಕ್ಕೆ ಎಂಟು ಹತ್ತು ಗಂಟೆ ನಾನು ಅಧ್ಯಯನ ಮಾಡಬೇಕು. ಮತ್ತು ಬೆಳಿಗ್ಗೆ ಬೇಗನೆ ಎದ್ದು, ಅಂದರೆ ಐದು ಗಂಟೆಗೆ ಎದ್ದು ಎರಡು ಗಂಟೆ ನಿರಂತರವಾಗಿ ಸ್ಟಡಿ ಮಾಡಬೇಕು ಅಂತ ನಿರ್ಧಾರ ಮಾಡ್ತೀರಿ. ಮತ್ತು ಅದಕ್ಕಾಗಿ ಬೆಳಗಿನ ಐದು ಗಂಟೆಗೆ ಅಲಾರಾಮನ್ನು ಸೆಟ್ ಮಾಡಿಕೊಂಡು ಮಲಗ್ತೀರಿ. ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ರಿಂಗ್ ಆದಾಗ ನೀವು ಎದ್ದೇಳಬೇಕು ಮತ್ತು ಮೊದಲೇನು ನಿರ್ಧಾರ ಮಾಡಿಕೊಂಡಿರ್ತೀರಲ್ಲ ಆ ರೀತಿ ಓದಬೇಕು. ಆದರೆ ನೀವು ಏಳೋದಿಲ್ಲ ಮತ್ತು ಓದೋದು ಇಲ್ಲ. ಯಾಕಂದರೆ ನೀವು ಮೂರ್ಖರಾಗಿರ್ತೀರಿ. ನಿಮ್ಮನ್ನು ಮೂರ್ಖರನ್ನಾಗಿ ಮಾಡಿದ್ದು ಬೇರೆ ಯಾರೂ ಅಲ್ಲ, ನಿಮ್ಮ ಮೈಂಡ್. ಹೌದು, ನಿಮ್ಮ ಮೈಂಡ್ ನಿಮ್ಮನ್ನು ಶತಮೂರ್ಖರನ್ನಾಗಿ ಮಾಡಿರುವಂಥದ್ದು. ಅದೇಗೆ ಅಂತಂದರೆ, ನೀವು ಬೆಳಗ್ಗೆ ಅಲಾರಾಮ್ ರಿಂಗ್ ಆದಾಗ ಏಳಬೇಕು, ಎದ್ದು ಓದಬೇಕು ಅಂತೇಳಿ ಹೇಳೋದಕ್ಕೆ ಮುಂದಾಗ್ತೀರಿ. ಆಗ ನಿಮ್ಮ ಮೈಂಡು ತನ್ನ ಕೆಲಸವನ್ನು ಶುರು ಮಾಡುತ್ತದೆ. ಈಗ ಎದ್ದು ಏನು ಓದ್ತೀಯ, ಈಗ ಓದಲಿಕ್ಕೆ ಆಗೋದಿಲ್ಲ, ಈಗ ಚಳಿ ಇದೆ, ಚಳಿ ಟೈಮಲ್ಲಿ ಕುಂತ್ರೆ ಓದೋದು ಸಾಧ್ಯ ಆಗೋದಿಲ್ಲ, ಬರೀ ನಲುಗುತ್ತಾ ಕುಂಡ್ರೋದು ಆಗುತ್ತದೆ. ನೀನು ಓದಬೇಕು ಅನ್ನುವಂಥ ಒಂದು ಮನಸ್ಸಿದ್ರೆ ದಿನದ ಸಮಯದಲ್ಲಿ ಸಿಕ್ಕಾಪಟ್ಟೆ ಟೈಮ್ ಇರ್ತೈತಿ, ಹಾಗೆಲ್ಲ ಓದ್ಬೋದು. ಹಾಗೆಲ್ಲ ಟೈಮ್ ವೇಸ್ಟ್ ಮಾಡಿ ಈಗ ಎದ್ದು ಓದೋದು ಸರಿಯಲ್ಲ. ಈಗ ನಿದ್ದೆ ಮಾಡುವಂಥ ಸಮಯ, ನೀನು ನಿದ್ದೆ ಮಾಡುವಂಥ ಅದು ನಿನ್ಗೆ ಬೋಧನೆ ಮಾಡ್ತದೆ. ಅದರ ಮಾತಿಗೆ ನೀವು ಮರಳಾಗಿ ಮತ್ತೆ ಮಲಗ್ತೀರಿ. ಮತ್ತೆ ನಂತರ ಎಚ್ಚರ ಆದಾಗ ಮತ್ತೆ ಎಲ್ಲ ಕಾರ್ಯಗಳನ್ನು ಮುಗಿಸಿ ಮನೆ ಕೆಲಸ ಮತ್ತು ನಿಮ್ಗೆ ಮಾಡಲೇಬೇಕಾದಂಥ ಕೆಲಸಗಳೇನೇ ಇದ್ದರೂ ಅವನ್ನೆಲ್ಲ ಮುಗಿಸಿ ಮತ್ತೆ ಓದಬೇಕು ಅಂತ ಕುಂಡಿರ್ತೀರಿ. ಆಯಿತು, ಒಂದು ಅರ್ಧ ಗಂಟೆ ಆದರೂ ಓದಿರಬೇಕು. ಆಗ ನಿಮ್ಮ ಮೈಂಡು ಮತ್ತೆ ತನ್ನ ಕೆಲಸವನ್ನು ಶುರು ಮಾಡುತ್ತೆ. ಅಂದರೆ ನಿಮ್ಮನ್ನು ಮೂರ್ಖರನ್ನಾಗಿ ಮಾಡುವಂಥ ಕೆಲಸವನ್ನು ಶುರು ಮಾಡುತ್ತದೆ. ಅಂದರೆ ಅರ್ಧ ಗಂಟೆ ಆದಂದ್ರೆ ಬೋಧನೆ ಮಾಡೋದಕ್ಕೆ ಶುರು ಮಾಡುತ್ತೆ. ಹೆವಿಯಾಗಿ ಓದ್ತಾ ಇದೀಯಾ, ಭಾಳ ಹೊತ್ತು ಓದೋದು ಸರಿಯಲ್ಲ. ಮೈಂಡಿಗೊಂದು ಲಿಮಿಟ್ ಅಂತ ಇರ್ತೈತಿ. ಆ ಲಿಮಿಟ್ ಮೀರಿ ಓದಿದ್ರೆ ಏನು ಓದಿದ್ದು ಅರ್ಥ ಆಗೋದಿಲ್ಲ, ತಲೆಗೆ ಅದು ಸಿಕ್ಕಾಪಟ್ಟೆ ತೊಂದರೆ ಆಕ್ಕತಿ ಅಂತೇಳಿ ಅದಕ್ಕೆ ರೆಸ್ಟ್ ಕೊಡು, ಮೊಬೈಲ್ ನೋಡು, ಟೈಮನ್ನು ಬೇರೆ ರೀತಿ ಪಾಸ್ ಮಾಡು ಅಂತೇಳಿ ನಿನಗದು ಬೋಧನೆ ಮಾಡ್ತೈತಿ. ಅಂದರೆ ಓದುತ್ತಿರುವಂಥ ಮೈಂಡನ್ನು ಬೇರೆ ಕಡೆಗೆ ಸೆಳೆಯಲು ಪ್ರಯತ್ನ ಮಾಡ್ತೈತಿ. ಅದ್ರ ಮಾತಿಗೆ ನೀವು ಕೊಟ್ಟು ಓದುವುದನ್ನು ಅಲ್ಲಿಗೆ ಬಿಟ್ಟು ಮೊಬೈಲಲ್ಲಿ ಚಾಟ್ ಮಾಡೋದಕ್ಕೆ ಶುರು ಮಾಡ್ತೀರಿ. ಇನ್ಸ್ಟಾಗ್ರಾಮ್ ರೀಲ್ ನೋಡೋದು ಒಂದು ಐದು ನಿಮಿಷ ಅಂತ ಮಾಡೋದಕ್ಕೆ ಶುರು ಮಾಡಿದ್ದು ನಿಮಗೆ ಗೊತ್ತಿಲ್ಲದಂಗೆ ಒಂದು ಅರ್ಧ ಗಂಟೆ ಒಂದು ಗಂಟೆ ಸುಮ್ಮನೆ ಅದರೊಳಗೆ ದುಡ್ಡು ಬಿಟ್ಟಿರ್ತೀರಿ. ಅದು ನಿಮ್ಗೆ ಗೊತ್ತಾಗೋದಿಲ್ಲ. ಗೊತ್ತಾಗೋದು ಯಾವಾಗಂದ್ರೆ ನಿಮ್ಮ ಅಕಸ್ಮಾತ್ ನಿಮ್ಮ ಕಣ್ಣು ಪುಸ್ತಕದ ಕಡೆಗೆ ಹೋತಂದ್ರೆ ಆಗ ನಿಮ್ಗೆ ಅರಿವಿಗೆ ಬರ್ತೈತಿ, ಓ ನಾವು ಓದಬೇಕಾಗಿತ್ತು, ಓದೋದು ಬಿಟ್ಟು ಇದನ್ನು ಮಾಡ್ತಾ ಇದ್ದೀನಿ ಅಂತೇಳಿ ಅದನ್ನು ಅಲ್ಲೇ ಬಿಟ್ಟು ಮತ್ತೆ ಓದೋದಕ್ಕೆ ಶುರು ಮಾಡ್ತೀರಿ. ಅಂದ್ರೆ ನೀವು ಎಂದಾದರೂ ವಿಚಾರ ಮಾಡಿರಬೇಕು, ನೀವು ಮೊಬೈಲನ್ನು ಸಿಕ್ಕಾಪಟ್ಟಿ ಆಪ್ರೇಟ್ ಮಾಡಿದರೂ ಮೈಂಡ್ ನಿಮಗೆ ಇದರಿಂದ ಬೇಸರ ಆಗಿದೆ, ಇದರಿಂದ ತೊಂದರೆ ಆಗಿದೆ, ಇದು ಸಾಕು ಅಂತ ಎಂದು ಹೇಳುವುದಿಲ್ಲ. ನೀವು ಇನ್ಸ್ಟಾಗ್ರಾಮ್ನಲ್ಲಿ ರೀಲ್ಸ್ ನೋಡ್ತಾ ಇದ್ದರೆ ಅದು ಬೇಸರ ಆಗೈತಿ, ಬಿಟ್ಟು ಅದಕ್ಕೆ ರೆಸ್ಟ್ ಕೊಡುವಂತ ನಿಮ್ಮ ಮೈಂಡು ಯಾವತ್ತೂ ಹೇಳುವುದಿಲ್ಲ. ಮತ್ತು ನಿಮ್ಮ ಗೆಳೆಯರೊಂದಿಗೆ ನಾನ್ಸೆನ್ಸ್ ವಿಷಯಗಳನ್ನು ಡಿಸ್ಕಸ್ ಮಾಡುವಾಗ ಇದು ಬೇಸರ ಆಗೈತಿ, ಬೇಡ ಈ ರೀತಿ ಮಾಡೋದು ಅಂತೇಳಿ ಅದು ಒಮ್ಮೆ ಹೇಳೋದಿಲ್ಲ. ಆದರೆ ನೀವು ಒಂದು ಅರ್ಧ ಗಂಟೆ ಓದಿದರೆ ಅದಕ್ಕೆ ಸಿಕ್ಕಾಪಟ್ಟೆ ಬೇಸರ, ಸಿಕ್ಕಾಪಟ್ಟೆ ಆಯಾಸ. ಅಂದ್ರೆ ನೀವು ಓದೋದು ಅದಕ್ಕೆ ಇಷ್ಟ ಇಲ್ಲ, ಬರೀ ಟೈಮ್ ಹಾಳು ಮಾಡುವಂಥ ವಿಷಯ ಅಷ್ಟೇ ಅದಕ್ಕೆ ಇಷ್ಟ. ಅಂದ್ರೆ ಮೈಂಡು ಪೂರ್ತಿ ಕೆಟ್ಟ ವಿಷಯಗಳನ್ನು ಹೇಳುತ್ತೆ ಅಂತಲ್ಲ, ಅದಕ್ಕೆ ಹೇಳಿಕೊಟ್ಟವರು ನೀವು ನಾವು. ಅಂದರೆ ಅದಕ್ಕೆ ನಾವು ಬೇರೆ ವಿಷಯಗಳನ್ನು ಹೇಳುವುದಿಲ್ಲ. ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಯಾವ ಥರ ವೀಡಿಯೋಗಳನ್ನು ನೋಡ್ತೀವಿ ಅದೇ ರೀತಿಯಾದಂಥ ವೀಡಿಯೋಗಳು ಬರ್ತಾ ಹೋಗ್ತಾವೆ. ಅಂದರೆ ನಾವು ಯಾವ ರೀತಿ ವಿಡಿಯೋಗಳನ್ನು ನೋಡ್ತೀವಿ ಅದೇ ರೀತಿ ವಿಡಿಯೋಗಳು ಬರ್ತಾ ಹೋಗ್ತಾವೆ. ಅದೇ ರೀತಿ ನಮ್ಮ ಮೈಂಡು ಸಹಿತ ನಾವು ಏನು ನೋಡ್ತೇವೋ, ಏನು ಇಷ್ಟಪಡ್ತೇವೋ ಅದನ್ನು ನಮ್ಗೆ ಅದು ಬಯಸುವಂಥದ್ದು. ಪ್ರತಿಯೊಂದು ಸೋಷಿಯಲ್ ಮೀಡಿಯಾ, ಯೂಟ್ಯೂಬ್ ಆಗಿರ್ಬೋದು, ಫೇಸ್ಬುಕ್ ಆಗಿರ್ಬೋದು, ಇನ್ಸ್ಟಾಗ್ರಾಮ್ ಆಗಿರ್ಬೋದು, ಇನ್ನು ಯಾವ ಥರ ವಿಡಿಯೋಗಳನ್ನು ನೋಡ್ತೇವೋ ಅದೇ ರೀತಿಯಾದಂಥ ವಿಡಿಯೋಗಳನ್ನು ಅದು ನಮ್ಗೆ ತೋರಿಸ್ತಾ ಹೋಗುವಂಥದ್ದು. ಅಂದರೆ ನಮ್ಮ ಇಂಟ್ರೆಸ್ಟ್ ಯಾವ ರೀತಿ ಇದೆಯೋ ಅದೇ ರೀತಿಯಾದಂಥ ಒಂದು ವಿಡಿಯೋಗಳನ್ನಾಗಲಿ ಅಥವಾ ಮಾಹಿತಿಯನ್ನಾಗಲಿ ಕೊಡ್ತಾ ಹೋಗುವಂಥದ್ದು. ಅದೇ ರೀತಿಯಾಗಿ ನಮ್ಮ ಮೈಂಡು ಸಹಿತ ನಾವು ಯಾವ ರೀತಿ ಇಷ್ಟಪಡ್ತೇವೋ ಅದನ್ನೇ ಅದು ಬಯಸುವಂಥದ್ದು. ಅಂದರೆ ನಾವು ಮುಂಚಿತವಾಗಿ ಅದಕ್ಕೆ ಅದನ್ನೇ ಹೇಳಿಕೊಟ್ಟಿರ್ತೀವಿ. ನಾವು ಓದೋದಂದರೆ ನಮಗಿಷ್ಟ ಆಗೋದಿಲ್ಲ, ಬರೇ ಮೊಬೈಲ್ ನೋಡೋದು, ಇನ್ಸ್ಟಾಗ್ರಾಮ್ ನೋಡೋದು, ಫೇಸ್ಬುಕ್ ನೋಡೋದು, ವಾಟ್ಸಪ್ನಲ್ಲಿ ಚಾಟಿಂಗ್ ಮಾಡೋದು, ಫ್ರೆಂಡ್ಸ್ ಜೊತೆ ಸುಮ್ಮನೆ ಹರಟೆ ಹೊಡೆಯೋದು, ಇಂಥ ವಿಷಯಗಳನ್ನು ನಾವು ಮೈಂಡಿಗೆ ಹೇಳಿಕೊಟ್ಟಿರ್ತೀವಿ. ಮತ್ತು ಅದಕ್ಕೆ ಓದಬೇಕು ಅನ್ನುವಂಥ ವಿಷಯವನ್ನು ನಾವು ಹೇಳಿಕೊಟ್ಟಿರುವುದಿಲ್ಲ.